ಆಗಸ್ಟ್ ಐದರಂದು ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಬರೋಬ್ಬರಿ ಮೂವತ್ತು ಸಾವಿರ ನೌಕರರಿಗೆ ಇಲಾಖೆಯಿಂದ ನೋಟಿಸ್ ನೀಡಲಾಗಿದೆ. ಆಗಸ್ಟ್ ಐದರಂದು ಸಾರಿಗೆ ನೌಕರರು ಮುಷ್ಕರವನ್ನ ಹಮ್ಮಿಕೊಂಡಿದ್ರು. ಮುಷ್ಕರದ ಹಿನ್ನೆಲೆ ಬರೋಬ್ಬರಿ ಮೂವತ್ತು ಸಾವಿರ ನೌಕರರಿಗೆ ಇಲಾಖೆಯಿಂದ ನೋಟಿಸ್ ನೀಡಲಾಗಿದೆ. ಕಾರಣವನ್ನ ಕೇಳಿ ಸಿಬ್ಬಂದಿಗೆ KSRTC ನೋಟಿಸ್ ಅನ್ನ ನೀಡಿದೆ. ಮುಷ್ಕರದ ದಿನ ಯಾರಿಗೂ ಹೇಳದೆ ರಜೆಯನ್ನ ಹಾಕಿದ್ದೀರಿ, ಹೈಕೋರ್ಟ್ ನಿರ್ದೇಶನವಿದ್ರೂ ಕೂಡ ಬಂದ್ನಲ್ಲಿ ನೀವು ಭಾಗಿಯಾಗಿದ್ರಿ, ನೀವು ಸಂಸ್ಥೆಗೆ ವಿರುದ್ಧವಾಗಿ ನಡೆದುಕೊಂಡಿದ್ದೀರಿ ಎಂದು ನೋಟಿಸ್ ನೀಡಿದ್ದಾರೆ. ಇದರಿಂದ ಪ್ರಯಾಣಿಕರಿಗೆ ಭಾರಿ ತೊಂದರೆಯಾಗಿದೆ. ನೀವು ಮುಷ್ಕರ ಮಾಡಿದ್ರಿಂದ ನಿಗಮದ ಶಿಸ್ತು ಕ್ರಮ ನಡತೆಯನ್ನ ಉಲ್ಲಂಘಿಸಿದ್ದೀರಿ, ನಿಮ್ಮ ಮೇಲೆ ಯಾಕೆ ಕ್ರಮವನ್ನ ಕೈಗೊಳ್ಳಬಾರದು ಅಂತ ಸಾರಿಗೆ ಇಲಾಖೆಯಿಂದ ಪ್ರಶ್ನೆ ಮಾಡಲಾಗಿದೆ. ನೋಟಿಸ್ನಲ್ಲಿ ಹಲವು ಅಂಶವನ್ನ ಉಲ್ಲೇಖಿಸಿದೆ ಸಂಸ್ಥೆ. ಹಲವು ಅಂಶಗಳನ್ನ ಉಲ್ಲೇಖಿಸಿ ಈಗಾಗಲೇ ನೋಟಿಸ್ ಅನ್ನ ಕೂಡ ಜಾರಿ ಮಾಡಲಾಗಿದೆ. ಸಾರಿಗೆ ನೌಕರರು ಮುಷ್ಕರವನ್ನ ಕೈಗೊಂಡಿದ್ರು, ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ರು, ಹನ್ನೆರಡು ಬೇಡಿಕೆಗಳನ್ನ ಇಟ್ಟಿದ್ರು. ವೇತನ ಬಾಕಿ ಹಿಂಬಾಕಿಯನ್ನ ನೀಡಬೇಕು, ಅದರ ಜೊತೆಗೆ ಕ್ಯಾಂಟೀನ್ ವ್ಯವಸ್ಥೆಯನ್ನ ನೀಡಬೇಕು, ಸ್ಯಾಲ್ರಿ ಹೈಕ್ ಮಾಡಬೇಕು, ಹೀಗೆ ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿದ್ರು. ಆ ಬೇಡಿಕೆಗಳಲ್ಲಿ ಅಟ್ಲೀಸ್ಟ್ ಎರಡನ್ನಾದ್ರೂ ಈಡೇರಿಸಿ. ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವರು ಭರವಸೆಯನ್ನ ನೀಡಿದ್ರು, ಆದ್ರೆ ಯಾವುದೂ ಕೂಡ ಈಡೇರಿಲ್ಲ. ನೀವು ಶಕ್ತಿ ಯೋಜನೆ ಅಂತ ಮಾಡ್ಕೊಂಡು ಜನರ ಗಮನವನ್ನ ಸೆಳೀತಾ ಇದ್ದೀರಾ, ಆದ್ರೆ ನಮಗೇನ್ ಮಾಡ್ತಾ ಇದ್ದೀರಾ? ನಮಗೂ ಕೂಡ ಒಂದು ಉತ್ತಮ ವ್ಯವಸ್ಥೆಯನ್ನ ನೀಡಿ, ಸ್ಯಾಲ್ರಿಯನ್ನ ಹೈಕ್ ಮಾಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ಯಾವುದೇ ರೀತಿ ಮನವಿಗೆ ಸ್ಪಂದನೆ ಸಿಕ್ಕಿರ್ಲಿಲ್ಲ, ಜೊತೆಗೆ ಯಾವುದೇ ಬೇಡಿಕೆಗಳು ಈಡೇರಲಿಲ್ಲ. ಆ ಹಿನ್ನೆಲೆಯಲ್ಲಿ ಆಗಸ್ಟ್ ಐದರಂದು ಈಗಾಗಲೇ ಕಂಡಕ್ಟರ್ಸ್ ಹಾಗೂ ಡ್ರೈವರ್ಸ್ಗಳು ಮುಷ್ಕರವನ್ನ ಹಮ್ಮಿಕೊಂಡಿದ್ರು. ಅವತ್ತು ಯಾವುದೇ ಬಸ್ಗಳು ಓಡಾಡ್ತಿರ್ಲಿಲ್ಲ, ಬಿಎಂಟಿಸಿ ಬಸ್ಗಳು ಓಡಾಡ್ತಾ ಇದ್ದು, ಆದ್ರೆ KSRTC ಜೊತೆಗೆ ಇನ್ನೂ ಎರಡು ನಿಗಮಗಳೇನಿದ್ದು ಆ ನಿಗಮದ ಬಸ್ಗಳು ಓಡಾಡ್ತಿರ್ಲಿಲ್ಲ. ಇದರಿಂದ ಜನರಿಗೆ ಭಾರಿ ತೊಂದರೆ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಾರಿಗೆ ಇಲಾಖೆಯಿಂದ ನೋಟಿಸ್ ಅನ್ನ ನೀಡಲಾಗಿದೆ ಮೂವತ್ತು ಜನರಿಗೆ.